ಎಲ್ಲರಿಗೂ ಕೂಡ ಒಂದು ಹೆಸರು ಇಟ್ಟಿದ್ರು. ಯಾವ ಹೆಸರು ಇಟ್ಕೊಂಡಾನ ಇಂಥದೇ ಹೆಸರು ಇಟ್ಟರಂತ ಆ ಮಗುವಿಗೆ ಗೊತ್ತಿಲ್ಲ. ಅವರು ಎಂಥದ್ದು ಇಟ್ಟಾರ ಅದನ್ನೇ ಇಟ್ಕೊಂಡ. ಹೆಸರು ಇದು ಕೂಡ ಅನಿತ್ಯ ಅಂತ ಭಾವಿಸಬೇಕಷ್ಟೇ. ಕುಟ್ಟುಟ್ಟ ಕುರ್ರ ಅಂತ ತಿಳ್ಕೊಂಡು ಕಿವಿಯೊಳಗ ಕೂಗ್ತಾ ಇರುವಂತ ಹೆಸರು ಯಾವ ಮಗುವಿಗೂ ಕೂಡ ಗೊತ್ತೇ ಆಗಿಲ್ಲ. ಆ ಮಗು ನನಗೆ ಇಂಥದ್ಯಾಕೆ ಹೆಸರು ಇಟ್ರಿ ಅಂತ ಎಂದು ಕೇಳೇ ಇಲ್ಲ. ನೀವು ಹಿರಿಯರು ಇಟ್ಟಿರುವಂತ ಹೆಸರನ್ನ ನನ್ನದು ಅಂತ ಭಾವಿಸಿಕೊಂಡು ಯಾರು ಕೊಟ್ಟಿರುವ ಹೆಸರಿಗೆ ಅಭಿಮಾನ. ಹೆಸರು ಇಡಬೇಕು ಅಂದ್ರೆ ನಮ್ಮ ಹಿರಿಯರು ದೇವರ ಹೆಸರನ್ನ, ಮನೆಯ ಗುರುಗಳ ಹೆಸರನ್ನ, ಸಂತ ಮಹಾತ್ಮರ ಹೆಸರನ್ನ ಇಡ್ತಾ ಇರುವಂತ ಒಂದು ಸತ್ಸಂಪ್ರದಾಯ. ಇತ್ತಿತ್ತಲಾಗಿ ಆ ದೇವರ ಹೆಸರುಗಳು, ಗುರುವಿನ ಹೆಸರ, ಸಂತ ಮಹಾತ್ಮರ ಹೆಸರ ಯಾಕೆ ಇಡಬೇಕನ್ನುವಂತ ಭಾವ ಬರ್ತಾ ಇದೆ. ಯಾರ ಹೆಸರು ಇಡೋದರಿಂದ ಮಗುವಿನ ಬದುಕು ಕಲ್ಯಾಣ ಆಗ್ತಾ ಇದೆಯೋ ಅಂತ ಹೆಸರುಗಳನ್ನ ಇಡೋದಕ್ಕೆ ಪ್ರಯತ್ನ ಪಡಬೇಕು. ನಾವೊಂದೂರಿಗೆ ಪ್ರವಚನಕ್ಕೆ ಹೋಗ್ತಾ ಇರುವಾಗ ಆ ಊರೊಳಗಿಂದ ಮಗುವಿಗೆ ಕರೆದೆ, ಏ ತಮ್ಮ ನಿನ್ನ ಹೆಸರೇನೋ ಹೀಗಂದ ಆ ಕ್ಷಣ ಮಗು ಹೇಳಿತು, ಅಪ್ಪವ್ರ ನನ್ನ ಹೆಸರು ಪಿಂಟ್ಯಾದರಿ ಅಂತು. ಇನ್ನೊಂದು ಹೆಣ್ಣು ಕೂಸಿಗೆ ಕರೆದಾಗ, ತಂಗಿ ನಿನ್ನ ಹೆಸರೇನು ಹೀಗಂದ ಆ ಕ್ಷಣ ಆ ಕೂಸು ಹೇಳ್ತದ, ನನ್ನ ಹೆಸರು ಪಿಂಕಿ ಅದರಿ. ಮನಿ ಮನಿಗೆ ಪಿಂಟ್ಯ ಪಿಂಕಿನೇ ತುಂಬ್ಯಾವ, ಕಾರಣ ಏನೋ ಗೊತ್ತಿಲ್ಲ, ಯಾವ ದೇವರ ಹೆಸರಂತೂ ಕೂಡ ಗೊತ್ತಿಲ್ಲ. ಪ್ರೀತಿಯಿಂದ ಕರಿತಾ ಇರಬಹುದು, ಆದರೆ ನಮ್ಮ ಮಕ್ಕಳನ್ನ ದೇವರ ನಾಮವನ್ನು ನುಡಿಯೋದ್ರಿಂದ ನಮ್ಮ ಜನ್ಮ ಪಾವನ ಅಂತ ತಿಳಿದುಕೊಂಡು ಸಂತ ಮಹಾತ್ಮರ ಹೆಸರನ್ನು ಇಡುವ ಕಾರ್ಯ ಹಿಂದಿನ ಹಿರಿಯರದಾಗಿತ್ತು. ನಿನ್ನೆ ಇಟ್ಟಿರುವಂತ ಹೆಸರು ಯಾವುದು ಅಂತ ಕೇಳಿದ್ರೆ ಶರಣ. ನೋಡ್ರಿ ಎಂಥ ಶಬ್ದ. ಆ ಮಗುವಿನ ತೆಗೆದುಕೊಂಡು ಸ್ವಲ್ಪ ಯಾರ ಗಪ್ ಕೊಡಿಸ್ರಿ, ಅವರೆಲ್ಲ ಗೊತ್ತಾಗ್ತದೆ ನಿಮಗ. ಕರ್ಕೊಂಡು ಮನೆಗೆ ಹೋಗ್ರಿ, ಪರವಾಗಿಲ್ಲ.
ಶರಣ ಎಷ್ಟು ಅಕ್ಷರದವರಿ? 3 ಅಕ್ಷರಗಳದಾವ. ಮುಂದ ಬಸವ. ಈ ಎರಡು ಜೋಡಿ ಹೆಸರುಗಳನ್ನ ಇಟ್ಟು ಅಂದಿನ ದಿನ ಅರಳಗುಂಡಿಗೆಯೊಳಗ ತಾಯಂದ್ರ ಕರೆದ್ರು. ಶಬ್ದದ ಅರ್ಥ ಬಹಳ ವಿಶೇಷವಾಗಿರುವಂಥದ್ದು. ಶರ ಅಂದ್ರೆ ಬಾಣ. ಬಾಣ ಗೊತ್ತದ ನಿಮಗೆ? ಬಿಲ್ ಬಾಣ ತಾವೆಲ್ಲ ನೋಡಿರ್ತಕ್ಕಂಥವ್ರು. ಶರ ಅಂದ್ರೆ ಬಾಣ, ನ ಅಂದ್ರೆ ತಾಕದವನು. ಅಕ್ಷರಗಳಲ್ಲಿಯೂ ಕೂಡ ಅರ್ಥ ಅಡಗಿದೆ. ಯಾವ ಬಾಣಗಳ ತಾಕದವ ಅಂತ ಕೇಳಿದ್ರೆ, ಯಾವ ಬಾಣಗಳ ನಡಲಾರದು ಅಂತ ಕೇಳಿದ್ರೆ, 6 ಬಾಣಗಳು ನಡಲಾರದವನೋ ಶರಣ. ಯಾವ 6 ಬಾಣ ಅಂತ ಕೇಳಿದ್ರೆ ಶಾಸ್ತ್ರ ಹೇಳ್ತದೆ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳೆಂಬ ಅರಿಷಡ್ವರ್ಗಗಳು ದೇಹಕ್ಕೆ ತಾಗದೇ ಇರುವಂತವನಿಗೆ ಶರಣ ಅಂತ ಕರೀತಾ ಇದ್ದ. ಹೆಸರ ಸತ್ಯವ್ವ ಅಂತ ಇಟ್ಟಾರ, ಆಕೆ ಒಂದು ಖರೇನೆ ಹೇಳಿಲ್ಲ, ಚಂತನ ಸುಳ್ಳೇ ಹೇಳ್ಯಾಳ. ಹೆಸರು ಶಾಂತವ್ವ, ಹೆಸರು ಶಾಂತವ್ವ, ಚಂತನ ಜಗಳಾಡವ್ವ, ಏನು ಪ್ರಯೋಜನದ ಹೇಳಿ ನೋಡೋಣ. ಹಿರಿಯರು ಇಟ್ಟಿರುವ ಹೆಸರಿಗೆ ಮಸಿ ಬಳಿಯುವ ಕಾರ್ಯ ಯಾವತ್ತಲೂ ಕೂಡ ಮಾಡಬಾರ್ದು ಅನ್ನುವಂಥ ಬಯಕೆಯನ್ನು ಹೊತ್ತುಕೊಂಡು ಧರೆಗೆ ಬಂದಿರುವಾಗ ಆ ಹೆಸರಿನ ಬಗ್ಗೆ ಪ್ರೀತಿ ಇರಬೇಕಷ್ಟೇ. 6 ಬಾಣಗಳನ್ನು ತಾಗದೇ ಇರುವಂತವನೇ ಶರಣ. ಬಸವ. ಬಸವ ಅಂದ್ರೆ ನಂದೀಶನಿಗೆ ಕರೀತಾ ಇದ್ದಾರ. ರೈತರ ಬದುಕನ್ನು ಶ್ರೀಮಂತಗೊಳಿಸಿರುವಂತ ದೇವರು ಯಾವುದು ಅಂತ ಕೇಳಿದ್ರೆ ನಂದೀಶ. ಮನೆಯೊಳಗಿರುವಂತ ಎತ್ತುಗಳನ್ನು ಸೋಮವಾರಕ್ಕೊಂದ್ಸಲ ಪೂಜೆ ಮಾಡಿ ಆ ಎತ್ತಿಗೆ ಅಂದಿನಿಂದ ಇಂದಿನವರೆಗೆ ಸದಾವಕಾಲ ನಾವು ಒಂದು ದಿನ ಸೋಮವಾರಕ್ಕೆ ಪೂಜೆಯನ್ನು ಮಾಡಿ ನನ್ನ ಆರಾಧ್ಯ ದೈವ ಅಂತ ಒಕ್ಕಲಿಗರ ಪೂಜಿಸೋದು. ಬಸವ ಎಂದಾಗ ದುಃಖ ದುಗುಡ ದುಮ್ಮಾನಗಳು ದಶೆಗೆಟ್ಟು ಹೋಗುವವೋ. ಬಸವಣ್ಣನವರ ಹೆಸರು ಕೇಳಿರ್ತಾವೆಲ್ಲ. 12ನೇ ಶತಮಾನದೊಳಗ ಸರ್ವರನ್ನ ಪ್ರೀತಿಯಿಂದ ಕಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅವನೇ ಬಸವ. ನೋಡ್ರಿ ಅಂತ ಹೆಸರು. ಬಸವಣ್ಣನವರು ಹೇಗಿದ್ರು ಅಂತ ಕೇಳಿದ್ರೆ ಒಂದು ಸಣ್ಣ ಉದಾಹರಣೆ ಹೇಳ ಬಯಸ್ತಾ ಇದ್ದೀನಿ. ಕಲ್ಯಾಣದೊಳಗಿರುವಂತ ಪ್ರಸಂಗದೊಳಗ ಜಾತಿಯಿಂದ ಹರಿಜನನಾದ ಸಂಬೋಳಿನಾಗ ಮೇಲ್ವರ್ಗದವರೆಲ್ಲರೂ ಸೇರಿಕೊಂಡು ಜಾತಿಯಿಂದ ಹರಿಜನ ಅದಿ ಅಂತ ತಿಳ್ಕೊಂಡು ಆ ವ್ಯಕ್ತಿಯನ್ನು ಮುಟ್ಟಲಾರದೆ ಆ ವ್ಯಕ್ತಿಯ ಕಣ್ಣುಗಳನ್ನ ಕೀಳಿ, ಸುಮ್ಮನೆ ಹೇಳಂಗಿಲ್ಲ ನಾನು, ಬರೇ ಒಂದು ಮುಳ್ಳು ಚುಚ್ಚಿದ್ರೆ ಎಷ್ಟೋ ಬ್ಯಾನೆ ಆಗ್ತದ. ಅಂಥದ್ರೊಳಗ ಆ ವ್ಯಕ್ತಿಯ ಕಣ್ಣುಗಳನ್ನ ಕಿತ್ತಿ ರಸ್ತೆಯೊಳಗೆ ಬಿಟ್ಟಿರುವಾಗ ಅದೇ ರಸ್ತೆಗೋಟ ಬಸವಣ್ಣನವರು ಹಾದು ಹೋಗ್ತಾ ಇದ್ರು. ಆ ನರಳಾಟ ಮಾಡುವಂತ ವ್ಯಕ್ತಿಯನ್ನು ಕಂಡ್ರು. ಅಯ್ಯೋ ಪಾಪ, ಕಣ್ಣುಗಳನ್ನು ಕಳ್ಕೊಂಡಿರ್ತಕ್ಕಂಥ ವ್ಯಕ್ತಿಗೆ ಯಾರು ಕಣ್ಣು ಕಿತ್ತಿದ್ರು ಅನ್ನೋದು ಬೇಡ, ಉಪಚಾರ ಮಾಡಬೇಕಂತ ತಿಳಿದುಕೊಂಡು, the religion is a way of life, the religion is a code of conduct ಎನ್ನುವ ಹಾಗೆ ಯಾವುದು ಸತ್ಯವಾಗಿರುವಂತಹ ಮಾರ್ಗವನ್ನು ಹೇಳಿಕೊಡ್ತಾ ಇದೆಯೋ ಅದಕ್ಕ ಧರ್ಮ ಅಂತ ಕರೀತಾ ಇದ್ದಾರೆ. ನಾನು ಯಾರು ಅನ್ನೋದು ತಿಳಿದುಕೊಳ್ಳಿಲ್ಲ ಅಂದ್ರ ಯಾವ ಧರ್ಮ ತಗೊಂಡು ಏನು ಮಾಡೋದು? ಅದು ಮಾನವೀಯತೆಯಿಂದ ಬದುಕ್ತಾ ಇರುವಂತ ಭಾಗ್ಯವಂತರು ನಾವಾಗ್ಬೇಕಲ್ರಿ. 100 ವರ್ಷದ ಆಯುಷ್ಯವನ್ನು ಕಳ್ಕೊಂಡು ಸುಮ್ಮನೆ ಹೋಗಾಕಂತ ಬಂದವರಲ್ಲ. ಖಾನಾ ಪೀನಾ ಸೋನಾ ಅವ್ರ ಮಜಾ ಕೋ ಉಡ್ ಜಾನ, ಲಾಸ್ಟ್ ದಿನ ಒಂಟ ಹಲಿಗೆ ಮೇ ಕುಣಿ ಕೋ ಜಾನ. ಇದು ನಮ್ಮ ಬದುಕದ ಅಷ್ಟೇ. ಹಲಿಗೆ ಹಚ್ಚವರದಾರ, ಮುಂದಕ್ಕೂ ತಳವರದಾರ, ನಿನ್ನ ಸಲುವಾಗಿ ಹಡ್ಡವರದಾರ, ಯಾವಾಗ ಸಾಯ್ತಿ ಅಂತ ನೋಡವ್ರದಾರ. ಸಾವಿನ ಜೊತೆಯೊಳಗ ಗೆದ್ದಿರ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ಮಹಾತ್ಮರು, ಶರಣರು. ಸಾಧನೆಯನ್ನು ಮಾಡಲಾರದೆ ಸತ್ರಂದ್ರೆ ಸಾವಿಗೂ ಅಪಮಾನ ಗೌಡ್ರು. ಸಾಧನೆ ಮಾಡ್ಲಾರೆ ಸತ್ರಂದ್ರ ಸಾವಿಗೆ ಅಪಮಾನ. ಸಾಯೋದ್ರೊಳಗಾಗಿ ಸಾಧನೆ ಮಾಡೋ. ಈ ದೇಹ ಬಾಡಿಗೆ ಮನಿಯದ, ಒಂದು ದಿನ ನಿನ್ನ ಬಿಟ್ಟು ಹೋಗ್ತದೆ ಅನ್ನುವಾಗ ಈ ಬಾಡಿಗೆ ಮನೆಯನ್ನ ತೆಗೆದುಕೊಂಡು ಉತ್ತಮವಾಗಿರುವಂತ ಕಾರ್ಯಗಳನ್ನು ಮಾಡ್ಬೇಕನ್ನುವಂತ ಭಾವ ಇಟ್ಟುಕೊಳ್ಬೇಕನ್ನೋ ಕಾರಣಕ್ಕಾಗಿ ಕಬೀರದಾಸರು ಹೇಳಿದ್ರು, ವೃಕ್ಷದ ಫಲವು ವೃಕ್ಷಕ್ಕಲ್ಲ, ನದಿಯ ನೀರು ನದಿಗಲ್ಲ, ಸಂತನ ಬದುಕು ಸಂತನಿಗಲ್ಲ, ಇದು ಲೋಕದ ಹಿತಕ್ಕೆ ಕಬೀರ, ಇದು ಲೋಕದ ಹಿತಕ್ಕೆ.